ಇಂದು ನಾವು ನಸಾಬ್ ಚಲನಚಿತ್ರದ ಸಂಪೂರ್ಣ ಎಲ್ಲ ಪದಾಧಿಕಾರಿಗಳು ಮತ್ತು ನಿರ್ಮಾಪಕರು ಮತ್ತು ನಿರ್ದೇಶಕರು ಎಲ್ಲರ ಸಮ್ಮುಖದಲ್ಲಿ ನಮ್ಮ ಏನು ನಡೆದಾಡುವ ದೇವರು ಅನ್ನದಾತ ಪ್ರಭು ಶಿವಕುಮಾರ್ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದು ಇವತ್ತಿನಿಂದ ನಮ್ಮ ಚಲನಚಿತ್ರ ನಸಾಬ್ ಚಲನಚಿತ್ರ ಪ್ರಪ್ರಥಮ ಬಾರಿಗೆ ನನ್ನ ತಮ್ಮನಾದಂಥ ಕೀರ್ತಿ ಕುಮಾರು ಪ್ರಪ್ರಥಮ ಬಾರಿಗೆ ಅಭೂತಪೂರ್ವವಾಗಿ ನಟನೆ ಮಾಡಿದ್ದಾನೆ. ಮತ್ತು ಈ ಈ ಒಂದು ಚಿತ್ರವು ನಮ್ಮ ಒಳ್ಳೆ ಒಂದು ಉತ್ತಮವಾದಂಥ ಸ್ಟೋರಿಯನ್ನು ಹೊಂದಿದೆ. ಇದರಲ್ಲಿ ಪ್ರತಿಯೊಬ್ಬರೂ ನಮ್ಮ ಏನು ನಮ್ಮ ನಡೆದಾಡುವ ದೇವರು ಶಿವಕುಮಾರ್ ಸ್ವಾಮೀಜಿಯವರು ಯಾವ ರೀತಿ ಬಾಳಿ ಬದುಕಿ ಬಂದರು, ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಒಬ್ಬರು ಒಂದು ಒಂದು ಅಧಿಕಾರಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ನಮ್ಮ ರಾಜ್ಯದ ಮೂಲ ಮೂಲೆಯಲ್ಲಿವೆ ಸಾವಿರಾರು ಜನಕ್ಕೆ ಸಹಾಯ ಮಾಡಿರುವಂಥ ನಮ್ಮ ಇಡೀ ರಾಜ್ಯದ ನೆನೆಯುವಂಥ ಕಿಶೋರ್ ಕುಮಾರ್ ಅವರ ಜೀವನ ಆಧಾರಿತ ಚರಿತ್ರೆ ಆಗಿರೋದರಿಂದ ಅವರ ಚರಿತ್ರೆಯನ್ನು ಆಧರಿಸಿ ಈ ಈ ಚಲನಚಿತ್ರವನ್ನು ನಿರ್ಮಾಣ ಮಾಡಿದ್ದೀವಿ. ಈ ಚಲನಚಿತ್ರದಲ್ಲಿ ಪ್ರತಿಯೊಬ್ಬರು ವೀಕ್ಷಣೆ ಮಾಡಿದರೆ ಅವರ ಜೀವನದಲ್ಲಿ ನಾವು ಹೆಂಗೆ ಮನುಷ್ಯರಾಗಿ ನಾವು ಹುಟ್ಟಿದ್ದೀವಿ, ನಾವು ಹೆಂಗೆ ಬಾಳಿ ಬದುಕಬೇಕು, ಯಾವ ಥರ ನಡ್ಕೊಬೇಕು, ಈ ಥರ ನಾವು ಈ ಥರ ಬದುಕಿದ್ರೆ ರಾಜ್ಯದ ಮೂಲ ಮೂಲೆಯಲ್ಲೂ ಜನ ನಮ್ಮನ್ನು ಎಷ್ಟು ಪ್ರೀತಿಸ್ತಾರೆ ಅನ್ನೋದನ್ನು ಇಷ್ಟು ಈ ಚಲನಚಿತ್ರದಲ್ಲಿ ನಾವು ಅಳವಡಿಸಿದ್ದೀವಿ. ಮತ್ತು ಅದೇ ರೀತಿ ಒಬ್ಬ ಒಳ್ಳೆತನ ಒಳ್ಳೆ ಮನುಷ್ಯ ಯಾವ ರೀತಿ ಅಧಿಕಾರಿಯಾಗಿ ಯಾವ ರೀತಿ ಜನ ಸೇವೆ ಮಾಡ್ಬೋದು ಅಂತೇಳಿ ತೋರಿಸ್ಕೊಡಿದ್ರಲ್ಲ, ನಾವು ಅದರಲ್ಲಿ ಅಲ್ಪ ಸ್ವಲ್ಪ ನಾವೇನಾದ್ರು ಆ ಚಲನಚಿತ್ರ ನೋಡಿ ಅಲ್ಪ ಸ್ವಲ್ಪ ನಾವೇನಾದ್ರು ತಿಳ್ಕೊಂಡ್ರೆ ರಾಜ್ಯದಲ್ಲಿ ಯಾವುದೇ ಮೂಲೆಗೆ ಹೋದ್ರೂ ನಾವು ನಮಗೆ ಗೌರವ ಸಿಗುತ್ತೆ, ನಾಲ್ಕು ಜನ ಬಂದು ನಮಗೆ ಮಾತಾಡ್ತಾರೆ, ಯಾವುದೇ ಕಷ್ಟ ಸುಖಕ್ಕೂ ಭಾಗವಹಿಸ್ತಾರೆ ಅನ್ನೋದನ್ನು ಈ ಚಲನಚಿತ್ರ ನೋಡಿ ಸಾವಿರಾರು ಜನ ಬದಲಾಗ್ತಾರೆ. ಈ ಚಲನಚಿತ್ರ ಏನು ಒಂದು ಒಳ್ಳೆ ಸ್ಟೋರಿ ಆಗಿರೋದ್ರಿಂದ ಪ್ರತಿಯೊಬ್ಬರೂ ಇದನ್ನು ವೀಕ್ಷಿಸಿ. ಆಮೇಲೆ ಹೊಸದಾಗಿ ನಮ್ಮ ತಮ್ಮ ಕೀರ್ತಿ ಕುಮಾರ್ ನಟನೆ ಮಾಡಿದ್ದಾನೆ, ಅಭೂತ ಹೊಸದಾಗಾದ್ರೂ ಅಭೂತಪೂರ್ವವಾಗಿ ನಟನೆ ಮಾಡಿದ್ದಾರೆ. ಇಂಥ ನಟನೆ ನನಗೆ ತಿಳಿದ ಮಟ್ಟಿಗೆ ಪುನೀತ್ ರಾಜ್ಕುಮಾರ್ ಸರ್ ನೋಡಿದ್ದೆ, ಆಮೇಲೆ ಬೇರೆ ಎಲ್ಲ ಎಲ್ಲ ಹೀರೋಗಳು ಮಾಡಿದ್ದಾರೆ. ಆದರೆ ಈ ಹೊಸ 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 ಹೀರೋಗಳಿಗೆ ನೀವೆಲ್ಲ ಪ್ರೋತ್ಸಾಹಿಸಬೇಕು, ಸಹಕಾರ ಕೊಡಬೇಕು. ರಾಜ್ಯದ ಪ್ರತಿಯೊಬ್ಬ ಜನನೂ ಈ ಚಲನಚಿತ್ರ ವೀಕ್ಷಣೆ ಮಾಡಬೇಕು, ಆಮೇಲೆ ಯಾವ ರೀತಿ ಬದುಕಬೇಕು ಅನ್ನೋದನ್ನು ಕಲಿಬೇಕು ಈ ಚಲನಚಿತ್ರ ನೋಡಿ.
ಇವತ್ತು ಸಿದ್ಧಗಂಗಾ ಸ್ವಾಮೀಜಿಯವರ ಒಂದು ಆಶೀರ್ವಾದದೊಂದಿಗೆ ನಾವು ಏನು ಲಕ್ಷಾಂತರ ಜನರಿಗೆ ವಿದ್ಯಾರ್ಜನೆ ಮಾಡಿರುವಂತಹ, ಲಕ್ಷಾಂತರ ಜನರಿಗೆ ಮಾರ್ಗದರ್ಶನ ನೀಡಿರುವಂತಹ ನಡೆದಾಡುವ ದೇವರು ಇವತ್ತು ಸಿದ್ಧಗಂಗಾ ಸ್ವಾಮೀಜಿಯವರ ಒಂದು ಆಶೀರ್ವಾದದೊಂದಿಗೆ ಅವರ ಇದಕ್ಕೆ ಹೊಸದಾಗಿ ಒಂದು ನಸಾಬ್ ಅಂತಂದ್ಬಿಟ್ಟು ಒಂದು ಫಿಲಮ್ ಮಾಡಿದ್ವಿ ನಾವು. ನಸಾಬ್ ಅಂತಂದರೆ ಅದು ಬಂಜಾರ ಭಾಷೆಯಲ್ಲಿ ಕಟ್ಟೆ ಪಂಚಾಯತಿ ಅಥವಾ ನ್ಯಾಯ ಅಂತ ಕರೀತಾರೆ ನಮ್ಮ ಲಂಬಾಣಿ ಜನಾಂಗದಲ್ಲಿ. ಸೊ ಹಾಗಾಗಿ ಇದು ಒಂದು ಕೆ ಕಿಶೋರ್ ಕುಮಾರ್ ಅಂದರೆ ನಾನು ನನ್ನ ಜೀವನ ಆಧಾರಿತ ಚಲನಚಿತ್ರ ಇದು. ಇದಕ್ಕೆ ಮಗನೇ ಇದಕ್ಕೆ ಹೀರೋ ಆಗಿ ಮಾಡಿದ್ದಾನೆ. ಸೊ ಹೊಸದಾಗಿ ಮಾಡಿದರೂ ಕೂಡ ತುಂಬ ಚೆನ್ನಾಗಿದೆ. ಅಂದರೆ ಇದು ಸಾಮಾಜಿಕ ಕತೆ, ಇದು ಒಂದು ಮೆಸೇಜ್ ಹೋಗುತ್ತೆ, ಏನು ಇದರಲ್ಲಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಆಮೇಲೆ ಹೊಸಬನಾಗಿ ಹೊಸಬನಾಗಿದ್ದರೂ ಕೂಡ ಅವನು ತುಂಬ ಚೆನ್ನಾಗಿ ಮಾಡಿದ್ದಾನೆ. ಯಾಕಂದರೆ ಎಲ್ಲರೂ ಹೇಳ್ತಾರೆ ಚೆನ್ನಾಗಿ, ಎಲ್ಲರೂ ತಮ್ಮ ತಮ್ಮ ಮಕ್ಕಳ ಬಗ್ಗೆ ಆಗಲಿ ಅಂತ ಹೇಳಿಬಿಟ್ಟು ಎಲ್ಲರೂ ಹೇಳ್ತಾರೆ. ಬಟ್ ಅದು ಆ ರೀತಿ ಎಲ್ಲ ಕತೆ ಇದು ತುಂಬ ಒಳ್ಳೆಯ ಕತೆ ಇದೆ. ದಯವಿಟ್ಟು ನಮಗೆ ಜೀವನದಲ್ಲಿ ಒಂದು ಈಗ ನೀವೇನೇ ಮಾಧ್ಯಮದವರೇ ದೇವರು. ಯಾಕಂತಂದರೆ ಒಂದು ಫಿಲಮ್ನ ಏನಾಗಿದೆ ಅದನ್ನು ಎಲ್ಲರೂ ಮನೆ ಮನೆಗೂ ಅದನ್ನು ತಲುಪಿಸುವಂಥ ಕೆಲಸ ನೀವೇ. ಅದಕ್ಕಾಗಿ ನೀವೇ ಅದಕ್ಕೆ ಈ ಒಂದು ನಸಾಬ್ ಫಿಲಮಿಗೆ ಅವನಿಗೆ ಆಶೀರ್ವಾದ ಮಾಡಬೇಕು. ಒಬ್ಬ ದೇವರ ರೂಪದಲ್ಲಿ ಕೀರ್ತಿ ಕುಮಾರಿಗೆ ಆಶೀರ್ವಾದ ಮಾಡಬೇಕು. ಈ ನಸಾಬ್ ಫಿಲಮು ಇಡೀ ಕರ್ನಾಟಕದಾದ್ಯಂತ ಒಳ್ಳೆ ರೀತಿಯಲ್ಲಿ ಯಶಸ್ವಿ ಆಗಬೇಕು. ಆಮೇಲೆ ಒಳ್ಳೆ ಮೆಸೇಜ್ ಇರುವಂತಹ ಚಲನಚಿತ್ರವಾಗಿರೋದ್ರಿಂದ ಇದನ್ನು ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ಮಾಡಿ ಮಾಡಿ ಒಳ್ಳೆ ರೀತಿಯಲ್ಲಿ ಇದು ಓಡಬೇಕಂತಂದ್ಬಿಟ್ಟು ತಾವೆಲ್ಲನೂ ಸಹಕಾರ ಕೊಡಬೇಕಂತಂದ್ಬಿಟ್ಟು ಈ ಮುಖಾಂತರ ನಾನು ಎಲ್ಲ ಮಾಧ್ಯಮದವರಿಗೂ ಮತ್ತು ನಮ್ಮ ಸಾರ್ವಜನಿಕರಿಗೂ ನಾನು ಕಳಕಳಿಯ ವಿನಂತಿಯನ್ನು ಮಾಡ್ಕೋತೀನಿ.
ಕಲಾವಿದರು ಯಾರ್ಯಾರು ಇದ್ದಾರೆ?
ಸರ್, ಕಲಾವಿದ ಶಫಾಲಿ ಶರ್ಮಾ ಅಂತ ಹೀರೋಯಿನ್ ಇದ್ದಾಳೆ. ಆಮೇಲೆ ಬಿ ಜೆ ಜಯಶ್ರೀ ಅಮ್ಮ ಇದ್ದಾರೆ, ಪದ್ಮಾ ವಾಸಂತಿ ಇದ್ದಾರೆ, ಆಮೇಲೆ ಇವರು ಯಾರು ನಮ್ಮ ಶೋಭರಾಜ್ ಸರ್ ಇದ್ದಾರೆ, ನಾನಿ ಸರ್ ಇದ್ದಾರೆ, ಆಮೇಲೆ ಜತ್ತಿ ಸರ್ ಇದ್ದಾರೆ, ಪ್ರಕಾಶ್ ಸರ್ ಇದ್ದಾರೆ, ಆಮೇಲೆ ಇದು ಯಾರು ಸರ್ ಅವರು ನಮ್ಮ ಇವರು ಅರಸು ಅರಸು ಸರ್ ಇದ್ದಾರೆ, ಅಂದರೆ ಸುಂದರ್ ಹಾಂ ನಾಗೇಂದ್ರ ಅರಸು ಸರ್ ಇದ್ದಾರೆ. ಸೊ ಹಾಗಾಗಿ ಒಳ್ಳೆ ಹಳೆ ಹಳೆ ಕ ಕಲಾವಿದರು ಎಲ್ಲರೂ ಇದ್ದಾರೆ, ಒಳ್ಳೆ ರೀತಿಯಲ್ಲಿ ನಟನೆ ಎಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಸೊ ಇವು ಹೀರೋ ಮಾತ್ರ ಹೊಸಬ. ಸೊ ಹಾಗಾಗಿ ಅವ್ನು ತುಂಬ ಚೆನ್ನಾಗಿ ಮಾಡಿದ್ದಾನೆ. ಅವನು ಯಾವ ನಟ ನಟನೆ ಮಾಡಿಲ್ಲ, ಯಾವ ಟ್ರೈನಿಂಗ್ ಇಲ್ಲ, ಏನೂ ಇಲ್ಲ.